ಮೈದುಂಬಿದ ಜಿಲ್ಲೆಯ ಜೀವನಾಡಿ ಕೃಷ್ಣೆಗೆ ಕೃಷ್ಣಾರತಿ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಹಿಪ್ಪರಗಿ ಗ್ರಾಮದಲ್ಲಿರುವ ಶ್ರೀ ಸಂಗಮೇಶ್ವರ ಮಠದ ಪಕ್ಕದಲ್ಲಿ ನಿರ್ಮಿಸಿರುವ ಹಿಪ್ಪರಗಿ ಅಣೆಕಟ್ಟಿನ ಕೆಳಭಾಗದ ನದಿಯ ದಂಡೆಗೆ ಹೊಂದಿಕೊಂಡಿರುವ ಶ್ರೀಮಠದ ಆವರಣದಲ್ಲಿ ಕಾಶಿಯಲ್ಲಿ ಗಂಗಾರತಿ ಮಾಡುವ ಮುಖ್ಯ ಅರ್ಚಕರಿಂದ ಕೃಷ್ಣಾರತಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ರೈತರ ಮತ್ತು ಜನರ ಜೀವನಾಡಿಯಾದ ಕೃಷ್ಣೆಯು ಮೈ ತುಂಬಿ ಹರಿಯುತ್ತಿದ್ದು, ಕೃಷ್ಣೆಗೆ ಬಾಗಿನ ಅರ್ಪಿಸಿ ಗಂಗಾರತಿಯನ್ನ ಸಲ್ಲಿಸಲಾಯಿತು. ಈ ಕಾರ್ಯಕ್ರಮದ ನೇತೃತ್ವವನ್ನು ಶ್ರೀ ಸಂಗಮೇಶ್ವರ ನಿರಾಣಿಯವರು ವಹಿಸಿದ್ರು. ಬಬಲೇಶ್ವರ ಪಂಚಮಸಾಲಿ ಪೀಠಾಧ್ಯಕ್ಷರು ಹುಕ್ಕೇರಿ ಮಠದ ಶ್ರೀಗಳು ಪ್ರಭುಜಿ ಮಹಾರಾಜರು ಸಾನ್ನಿಧ್ಯವನ್ನ ವಹಿಸಿದ್ರು. ಸುಮಾರು ಹದಿನೈದು ಸಾವಿರಕ್ಕೂ ಹೆಚ್ಚು ಜನ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. Arun Kumar Muchkandi Math, N K S T V four news, Bagalkot.
ಮಠದ ಪರವಾಗಿ ಗೌರವವನ್ನು ಸಮರ್ಪಿಸಿ ನಿಮಗೆಲ್ಲರಿಗೂ ಶುಭವನ್ನ ಹಾರೈಸಿ, ನನಗಂತೂ ಹಂಡೆ ಹಾಲು ಕುಡಿದಷ್ಟು ಸಂತೋಷ ಆಗ್ಯದ. ಹಂಡೆ ಹಾಲು ಕುಡಿದಷ್ಟು ಹಂಡೆ ಹಾಲು ಕುಡಿದಷ್ಟು ಸಂತೋಷ ಆಗ್ಯದ. ಹಾಲು ಕಾಸಿ ಹೆಪ್ಪ ಹಾಕಿ ಕಡದ ಮ್ಯಾಲ ಏನ್ ಬರ್ತದ? ಬೆಣ್ಣೆ ಬರ್ತದ. ಏನು ಬೆಣ್ಣೆ ಕೃಷ್ಣ ಹಂಗ ಹಂಡೆ ಹಾಲು ಕುಡಿದಷ್ಟು ಸಂತೋಷ ಆಗ್ಯದ, ಜೊತೆಗೆ ಬೆಣ್ಣೆ ತಿಂದಷ್ಟು ಸಂತೋಷ ಆಗಿದೆ ಅನ್ನೋ.